ಗಳು.
ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುವ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳಲಿದ್ದೀರಿ ಕೃಷಿಯ ಮೇಲೆ ಹವಾಮಾನ ಬದಲಾವಣೆಯ ವ್ಯತಿರಿಕ್ತ ಪರಿಣಾಮಗಳು ಕುರಿತು ಡಾಕ್ಟರ್ ಎಜಿ ಶ್ರೀನಿವಾಸ್ ಅವರೊಡನೆ ಸಂದರ್ಶನ, ನಂತರ ಹವಾಮಾನ ವರದಿ, ಕೃಷಿ ಸಲಹೆ ಮತ್ತು ಪೇಟೆ ಧಾರಣೆಯನ್ನ. ಹಾಗಾದರೆ ಕಾರ್ಯಕ್ರಮದಲ್ಲಿ ಮೊದಲಿಗೆ ಕೇಳೋಣ ಕೃಷಿಯ ಮೇಲೆ ಹವಾಮಾನ ಬದಲಾವಣೆಯ ವ್ಯತಿರಿಕ್ತ ಪರಿಣಾಮಗಳು ಕುರಿತು ಡಾಕ್ಟರ್ ಎಜಿ ಶ್ರೀನಿವಾಸ್ ಅವರೊಡನೆ ಸಂದರ್ಶನ. ಮೊದಲಿಗೆ ಒಂದು ವಾಣಿಜ್ಯ ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಹವಾಮಾನ ಬದಲಾವಣೆ ಮತ್ತು ಅದರ ಪರಿಣಾಮಗಳು ಏನು ಆಗ್ತಾ ಇದ್ದಾವೆ ನಮ್ಮ ಒಂದು ಕೃಷಿ ಮೇಲೆ ಅಂತಕ್ಕಂಥ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನು ನಮ್ಮ ರೈತರಿಗೆ ಮಾಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕೀಟ ತಜ್ಞರು ಮತ್ತು ಕೃಷಿ ಹವಾಮಾನ ಅಧ್ಯಯನ ಕೇಂದ್ರದ ತಜ್ಞರಾದಂಥ ಡಾಕ್ಟರ್ AG Srinivas ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಶ್ರೀನಿವಾಸ್ ಅವರೇ.
ನಮಸ್ಕಾರ ಸರ್.
ಹೇಳಿ, ಬಹಳಷ್ಟು ನಾವು ಇತ್ತೀಚೆಗೆ ಮಾತಾಡಿದೆ ಹವಾಮಾನ ಬದಲಾವಣೆ ಆಗ್ತದೆ, ವಾತಾವರಣ ಬದಲಾವಣೆ ಆಗ್ತದೆ ಅಂತಕ್ಕಂಥ ವಿಚಾರ. ಏನು ಸರ್ ಇದು ವಾತಾವರಣ ಅಂತಂದ್ರೆ?
ಮೊದಲನೇದಾಗಿ ವಾತಾವರಣ ಅಂತಂದ್ರೆ ನಾವು ಇಂಗ್ಲೀಷಲ್ಲಿ ವೆದರ್ ಅಂತ ಕರಿತೀವಿ ಸರ್.
ಹ್ಮ್
ವೆದರ್ ಅಂತಂದ್ರೆ ಆ ಒಂದು ಸ್ಥಳದಲ್ಲಿ ಆ ಒಂದು ನಿರ್ದಿಷ್ಟ ಸಮಯದಲ್ಲಿ ಭೌತಿಕ ಅಂಶಗಳೇನಿರ್ತವಲ್ಲ ಅದಕ್ಕೆ ನಾವು ವಾತಾವರಣ ಅಂತ ಇರ್ತೀವಿ.
ಹ್ಮ್ ಹ್ಮ್
ಅಂದ್ರೆ in a particular place and particular time abiotic factors ಅಂತ ಕರಿತೀವಿ. ಅಂದ್ರೆ ಟೆಂಪ್ರೇಚರ್ ಇರ್ಬೋದು, RH ಇರ್ಬೋದು, ಗಾಳಿ ಇರ್ಬೋದು, ಇವೆಲ್ಲ ಹೇಳ್ತೀವಲ್ಲ ಸರ್.
ಹ್ಮ್
ಭೌತಿಕ ಅಂಶಗಳಂತ ಏನು ಹೇಳ್ತೀವಲ್ಲ, ಫಿಸಿಕಲ್ ಫ್ಯಾಕ್ಟರ್ಸು, ಇವುಗಳನ್ನ ಆ ಒಂದು ಸಮಯದಲ್ಲಿ ಆ ಒಂದು ಸ್ಥಳದಲ್ಲಿರ್ತಕ್ಕಂಥದ್ದಕ್ಕೆ ನಾವು ವೆದರ್ ಅಥವಾ ವಾತಾವರಣ ಅಂತ ಕರಿತೀವಿ. ಇನ್ನು ಹವಾಮಾನ ಅಂತಂದ್ರೆ climate sir.
ಹವಾಮಾನ, Climate.
So climate ಅಂದ ತಕ್ಷಣ ನಾವು ಓವರ್ ಆಲ್ ಹೇಳ್ತೇವೆ, ಸರಾಸರಿ ಆ ಒಂದು ಬದಲಾವಣೆ ಏನಾಗಿರುತ್ತೆ, ಆ ಒಂದು ಭೌತಿಕ ಏನು ಅಂಶಗಳಲ್ಲಿ ಬದಲಾವಣೆ ಏನಾಗ್ತದೆ ಅನೇಕ ವರ್ಷಗಳಿಂದ ಆಗಿರ್ಬೋದು, ಅದಕ್ಕೆ ನಾವು ಹವಾಮಾನ ಅಂತ ಹೇಳ್ತೀವಿ.
ಹ್ಮ್
ಸೊ ಹವಾಮಾನ ಬದಲಾವಣೆ ಅಂದ ತಕ್ಷಣ ಈ ಒಂದು ಅನೇಕ ವರ್ಷಗಳಿಂದ ಏನು ವೆದರ್ ಚೇಂಜಸ್ ಆಗಿರುತ್ತೆ, ಅದರಿಂದ ಏನು ಪರಿಣಾಮ ಆಗುತ್ತೆ ಅನ್ನೋದಕ್ಕೆ ನಾವು ಹವಾಮಾನ ವೈಪರೀತ್ಯ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಇದಕ್ಕೆ ಕಾರಣ ಅನೇಕಗಳಿದೆ ಸರ್ ಆಕ್ಚುಲಿ.
ಏನು ಕೊಡ್ತೀರಿ ಕಾರಣಗಳನ್ನ, ಏನು ಕೊಡ್ತೀರಿ?
ಸೊ ಇದಕ್ಕೆ ಮಾನವನಿಂದ ಆಗಿರ್ತಕ್ಕಂಥ ಕೆಲವೊಂದು ತಪ್ಪುಗಳಾಗಿರ್ಬೋದು. ಅಂತಂದ್ರೆ ನಾವು ಮ್ಯಾನ್ ಮೇಡ್ ಕಾಸಸ್ ಅಂತ ಕರಿತೀವಿ ಸರ್.
ಹ್ಮ್
ಆಮೇಲೆ ನ್ಯಾಚುರಲ್ ಕಾಸಸ್ ಅಂತ ಹೇಳ್ತೀವಿ ನಾವು.
ಹ್ಮ್
ಈಗ ವಾತಾವರಣದಿಂದಾಗಿನೂ ಸಹಿತ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಆಗಿರ್ಬೋದು. ಈಗ ನೈಸರ್ಗಿಕ ಅಂದ ತಕ್ಷಣ ಕೆಲವೊಮ್ಮೆ ಈ ಜ್ವಾಲಾಮುಖಿ ಬರುತ್ತೆ ಸರ್, ಸುನಾಮಿಗಳು ಬರ್ತವೆ.
ಹೌದು.
ಅಂದ್ರೆ ಮನುಷ್ಯನಿಂದ ತಡೀಲಿಕ್ಕೆ ಆಗ್ಲಿಕ್ಕಿಲ್ಲ. ನೈಸರ್ಗಿಕ ವಿಕೋಪಗಳಿಂದ ಏನಾಗ್ತದಲ್ಲ ಸರ್, ಅವುಗಳಿಂದ ನಾವು ತಡೆಯೋಕ್ಕಾಗಲ್ಲ.
ಹೌದು.
ಅವುಗಳಿಂದ ಏನಾದರೂ ವಾತಾವರಣದಲ್ಲಿ ಬದಲಾವಣೆ ಆದರೆ ಅವಕ್ಕೆ ಮಾನವನಿಂದ ತಡೆಯೋದಕ್ಕಂತೂ ಆಗೋದಿಲ್ಲ, ಅದು ನಿಸರ್ಗದಲ್ಲಿ ಆಗ್ತಕ್ಕಂಥದ್ದು.
ಹ್ಮ್
ಮ್ಯಾನ್ ಮೇಡ್ ಅಂತ ಏನು ಹೇಳಿದ್ನಲ್ಲ, ಮಾನವನಿಂದ ಆಗಿರ್ತಕ್ಕಂಥದ್ದು ಯಾವ ರೀತಿಯಿಂದ ವಿಕೋಪಗಳು ಆಗಿರುತ್ತ ಅಂತಂದ್ರೆ, ಮೊದಲಿಗೆ ನಾವು ಕಾರ್ಖಾನೆಗಳನ್ನು ಶುರು ಮಾಡಿದ್ವಲ್ಲ ಸರ್, ಕಾರ್ಖಾನೆ ಶುರು ಮಾಡಲಿಕ್ಕೆ ನಮಗೆ ಇದು ಬೇಕಾಗಿತ್ತು, ಏನು ಇಂಧನ ಅಂದ್ರೆ ಎಲೆಕ್ಟ್ರಿಸಿಟಿ ಬೇಕಾಗಿತ್ತು.
ಹೌದೌದು. ಹ್ಮ್
ಎಲೆಕ್ಟ್ರಿಸಿಟಿ ಬೇಕು ಅಂತಂದ್ರೆ ನಾವು ಕಲ್ಲಿದ್ದಲನ್ನ ಉರಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾವಾಗ ಕಲ್ಲಿದ್ದಲನ್ನ ಉರಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು ಎನರ್ಜಿ ಪ್ರೊಡಕ್ಷನ್ಗೆ, ಅನಿಲಗಳೇನು ಬರ್ತಾವೆ ನೋಡಿ ಸರ್, ಇಂಗಾಲದ ಡೈಆಕ್ಸೈಡ್ ಇರ್ಬೋದು, ಕಾರ್ಬನ್ ಡೈಆಕ್ಸೈಡ್ ಮೊದಲನೇದಾಗಿ ಈ ಕಾರ್ಬನ್ ಡೈಆಕ್ಸೈಡ್ ಮತ್ತು ಇತರ ಅನಿಲಗಳು ಸಹಿತ ಅನೇಕ ವರ್ಷಗಳಿಂದ ಈ ಕಾರ್ಖಾನೆ ಯಾವಾಗ ಶುರುವಾಯಿತು ಅವಾಗಿಂದ ಆಲ್ಮೋಸ್ಟ್ ಒಂದು ಸರಾಸರಿ 100 ವರ್ಷ ಅಂತೂ ಆಗಿರ್ಬೇಕು ಸರ್ ಈಗ.
ಹೌದು ಹೌದು, ಕಾರ್ಬನ್ ಡೈಆಕ್ಸೈಡ್. ಹ್ಮ್ ಹ್ಮ್
ಸೊ ಸರಾಸರಿ ಅಲ್ಲಿಂದ ಇಲ್ಲಿವರೆಗೂ ಕಾರ್ಖಾನೆಗಳು ಎಷ್ಟು ಉತ್ಪಾದನೆ ಆಗಿರ್ಬೇಕು, ಎಷ್ಟರ ಮಟ್ಟಿಗೆ ಅನಿಲಗಳು ನಮಗೆ ಶೇಖರಣೆ ಆಗಿ ಆಗಿ ವಾತಾವರಣದಲ್ಲಿ ಸಾಂದ್ರತೆ ಸಿಕ್ಕಾಪಟ್ಟೆ ಆಗಿ ಎಷ್ಟು ಸಾಂದ್ರತೆ ಕಾರ್ಬನ್ ಡೈಆಕ್ಸೈಡ್ ನಮ್ಮ ವಾತಾವರಣದಲ್ಲಿದ್ದರೆ ತಡ್ಕೋಬಹುದು ಅನ್ನೋದು ಒಂದು ಪರೀಕ್ಷೆ ನಡೀತೆ ಸರ್.
ಸಾಂದ್ರತೆ ಜಾಸ್ತಿ ಆಗ್ಬಿಡ್ತದೆ. ಹ್ಮ್ ಹ್ಮ್
ಸೊ ನಮಗೆ ನಾರ್ಮಲ್ ಆಗಿ 390ರ ಮಟ್ಟ, 390 ppm ತನನು, 95 ppm ತನನು ತಡ್ಕೊಳ್ಳೋ ಶಕ್ತಿ ಇದೆ ಏನು ವಾತಾವರಣದಲ್ಲಿ.
ಹ್ಮ್ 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 ಹ್ಮ್
ಈಗೇನಾಗಿದೆ ಅಂದರೆ ಪ್ರಸಕ್ತ ಸಾಲಿನಲ್ಲಿ ಇಲ್ಲಿ ಇವತ್ತಿನವರೆಗೂ ಹೇಳ್ಬೇಕಂತಂದ್ರೆ 415 ppm carbon dioxide ಆಗಿದೆ, ಸಾಂದ್ರತೆ ಇದೆ.
ಸಾಂದ್ರತೆ ಇದೆ,
ಈ ವಾತಾವರಣದಲ್ಲಿ ಉಷ್ಣ ತಾಪಮಾನ ಜಾಸ್ತಿ ಆಗ್ಬಿಟ್ಟಿದೆ.
ಜಾಸ್ತಿ ಆಗ್ತಾ ಇದೆ. ಹೌದು
ಅದು ಯಾಕೆ ಆಯಿತು ಅಂದರೆ ಈ ಅನಿಲಗಳೆಲ್ಲ ಸೇರ್ಕೊಂಡ್ಬಿಟ್ಟು ಗಾಳಿಯಲ್ಲಿ, ಗಾಳಿನಕ್ಕಿಂತ ಇವುಗಳ ಅನಿಲಗಳ ಅಂದರೆ ತೂಕ ಅಂತ ಹೇಳ್ತೀವಿ ನಾವು, ಸ್ಪೆಸಿಫಿಕ್ ಗ್ರಾವಿಟಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮೇಲೆ ತೇಲಾಡ್ತಿರ್ತವೆ. ಯಾವಾಗ ನಮಗೆ ಸೂರ್ಯನ ಕಿರಣಗಳು, ಬೆಳಗ್ಗೆ ಸೂರ್ಯನ ಕಿರಣಗಳೇನು ಬರುತ್ತಲ್ಲ ಸರ್, ಅದು ಭೂಮಿಗೆ ತಾಕಿ ಭೂಮಿಯ ತಾಪಮಾನ ಜಾಸ್ತಿ ಆಗುತ್ತೆ, ಅಂದರೆ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ.
ಹೌದು ಹೌದು. ಹ್ಮ್
ಈ ಭೂಮಿಯ ತಾಪಮಾನ ಜಾಸ್ತಿ ಆಗಬೇಕು, ಯಾಕಂತಂದರೆ ಈ ಗಿಡಗಳು ಹೀರ್ಕೊಳ್ಬೇಕಲ್ಲ ಸರ್, ಟೆಂಪ್ರೇಚರ್ ಉಷ್ಣತೆ ಹೀರ್ಕೊಂಡಿರ್ತಾನೆ ಬೆಳವಣಿಗೆ ಆಗೋದು.
ಹ್ಮ್ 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 ಹೌದು
ಬಟ್ ಅತಿಯಾದ ಏನು ಹೆಚ್ಚಿಗೆ ಆಗಿರ್ತಕ್ಕಂಥ ಭೂಮಿಯ ಕಿರಣಗಳು, ಸೂರ್ಯನ ಕಿರಣಗಳೇನಿರ್ತಾವಲ್ಲ, ಭೂಮಿಗೆ ತಾಕಿದ ನಂತರ ವಾಪಸ್ ಹೋಗ್ಬೇಕಲ್ಲ, ಆ ವಾಪಸ್ ಹೋಗ್ತಕ್ಕಂಥ ರಿಫ್ಲೆಕ್ಟೆಡ್ ರೇಸ್ ಅಂತ ಏನು ಕರಿತೀವಲ್ಲ, ಅದನ್ನ ಈ ಅನಿಲಗಳು ಹಿಡಿದಿಟ್ಕೊಳ್ತವೆ.
ಹೌದು. ಅಂದ್ರೆ ಸಾಂದ್ರತೆ ಜಾಸ್ತಿ ಇರೋದು ಅನಿಲಗಳು ಹಿಡಿದಿಟ್ಕೊಂಡ್ಬಿಡ್ತಾವ. ಹ್ಮ್ ಹ್ಮ್ ಹೌದೌದು
ಅಂದ್ರೆ ಇದು ಒಂಥರ ಏನೋ ಕಲ್ಲಿದ್ದಲ ಆಯಿತು ಅಥವಾ ಯಾವುದಾದ್ರೂ ಕರಿ ವಸ್ತುಗಳನ್ನ ನಾವು ಮುಟ್ಟಿದಾಗ ಬಿಸಿಲಿನಾಗ ಶಾಖ ಜಾಸ್ತಿ ಇರ್ತದೆ, ಟೆಂಪ್ರೇಚರ್ ಜಾಸ್ತಿ ಇರ್ತದೆ, ಯಾಕಂದ್ರೆ ಅಬ್ಸರ್ವ್ ಮಾಡ್ಕೊಳ್ತವೆ.
ಹೌದೌದು. ಹ್ಮ್ ಹ್ಮ್
ಆ ರೀತಿಯಾಗಿ ಈ ಅನಿಲಗಳೆಲ್ಲ ಈ ಹಿಂದಕ್ಕೆ ಹೋಗ್ತಕ್ಕಂಥ ಕ್ಷಾಕಿರಣಗಳನ್ನ, ಸೂರ್ಯನ ಕಿರಣಗಳನ್ನ ಹಿಡಿದಿಟ್ಕೊಂಡಿರೋದ್ರಿಂದ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ಬಿಡುತ್ತೆ,
ಇದಕ್ಕಾಗಿ ನಾವು ಈಗ ಸರಾಸರಿ ಹೇಳ್ಬೇಕಂದ್ರೆ ಸರ್, ಓವರ್ ಆಲ್ ನಮಗೆ 0.86 ಅಂದಾಜು 1 ಡಿಗ್ರಿ ಈ ಗ್ಲೋಬಲ್ ವಾರ್ಮಿಂಗ್ ಆಗ್ಬಿಟ್ಟಿದೆ. ಪ್ರಪಂಚದಾದ್ಯಂತ 1 ಡಿಗ್ರಿ ತಾಪಮಾನ ಜಾಸ್ತಿ ಆಗಿದೆ.
ಜಾಸ್ತಿ ಆಗ್ಬಿಟ್ಟಿದೆ.
ಕೇಳಕ್ಕೆ 1 ಡಿಗ್ರಿ ಅಂತ ಕಡಿಮೆ ಅನ್ಸುತ್ತೆ ಸರ್ ಸಂಖ್ಯೆ, ಆದರೆ ಇದರದ್ದು ಇಫೆಕ್ಟ್ ಎಷ್ಟಿದೆ ಅಂತಂದ್ರೆ ಅಂಟಾರ್ಕ್ಟಿದಲ್ಲಿ ಈ ಎಲ್ಲ ಇದೆಲ್ಲ ಮಂಜುಗಡ್ಡೆ ಕರಗುತ್ತೆ.
ಹ್ಮ್ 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 ಎಲ್ಲ ಐಸ್ ಗಡ್ಡೆಗಳು ಕರಗ್ತಾ ಇದ್ದಾವೆ ಅಂಟಾರ್ಟಿಕ್ ಓಷನ್ದಲ್ಲಿ, ಪೆಸಿಫಿಕ್ ಓಷನ್ದಲ್ಲಿ. ಹ್ಮ್
ಎಸ್, ಪೆಸಿಫಿಕ್ ಓಷನ್ದಲ್ಲಿ, ಅಂಟಾರ್ಕ್ಟಿಕ್ ಓಷನ್ದಲ್ಲಿ ಮಂಜುಗಡ್ಡೆ ಕರಗಿ ಸಮುದ್ರದ ಮಟ್ಟ ಜಾಸ್ತಿ ಆಗ್ತಾ ಇದೆ. ಒಂದು ಪ್ರಿಡಿಕ್ಷನ್ ಇದೆ ಸರ್, ಇನ್ನೇನು 2050ಕ್ಕೆ ಅಥವಾ 2100 ಅಂದರೆ ಈ ಒಂದು ಶತಮಾನದ ಅಂತ್ಯದಲ್ಲಿ ಒಂದು ಸಮುದ್ರದ ಹತ್ರ ಇರ್ತಕ್ಕಂಥ ಕೆಲವೊಂದು ಪ್ರದೇಶಗಳು 50 ಕಂಟ್ರಿ, 50 ನಗರಗಳು, ದೇಶಗಳು ಮುಳುಗ್ತಾವ ಅನ್ನೋದೊಂದು ಪ್ರಿಡಿಕ್ಷನ್ ಇದೆ.
ಹ್ಮ್ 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 ದೇಶಗಳು. ಓಹೋ, ಅಷ್ಟು ಪ್ರಭಾವ ಆಗ್ತದೆ ಇದು.
ಈ ರೀತಿಯಾಗಿ ಹೌದು, ಈ ರೀತಿಯಾಗಿ ವಾತಾವರಣ ವೈಪರೀತ್ಯ ಆಗುತ್ತೆ.
ಹ್ಮ್ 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 ಅಂದ್ರೆ ಇದು ಒಂದು ಪ್ರಮುಖ ಕಾರಣ, ಬದಲಾವಣೆ ವಾತಾವರಣದ ಪ್ರಮುಖ ಕಾರಣ.
ಇದು ಒಂದು ಇದು ಒಂದು ಪ್ರಮುಖ ಕಾರಣ.
ಹ್ಮ್ ಹ್ಮ್
ಸೊ ಇಂಧನ ನಾವು ಉತ್ಪಾದನೆ ಮಾಡಿರ್ತಕ್ಕಂಥದ್ದು ಒಂದು, ಅದ್ರ ಜೊತೆಗೆ ಆಟೋಮೊಬೈಲ್ ಇಂಡಸ್ಟ್ರಿ.
ಹ್ಮ್ ಹೌದು
ಮೊದಲೆಲ್ಲ ನಾವು ಸೈಕಲ್ ಹೊಡೆಯೋರು, ಈಗೆಲ್ಲ ಪ್ರತಿಯೊಬ್ಬರು ಬೈಕ್, ಬೈಸಿಕಲ್ ಅಂತಾರೆ, ಕಾರ್ ಅಂತಾರೆ.
ಹೌದು.
ಹಿಂಗಾಗಿ ವಾಹನಗಳ ಸಂಖ್ಯೆ ಜಾಸ್ತಿ ಆಯ್ತು, ಅವುಗಳಿಂದ ಬಿಡ್ತಕ್ಕಂಥ ಅನಿಲಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಹೋಯ್ತು.
ಈಗ ನೋಡಿ, ಇತ್ತೀಚೆಗೆ ಸಾಕಷ್ಟು ವಾತಾವರಣದಲ್ಲಿ ಬದಲಾವಣೆ ಆಗೋದ್ರಿಂದ ಈಗ ಮಳೆನೂ ಆ ಥರ ಬದಲಾವಣೆ ಆಗ್ಬಿಟ್ಟಿದೆ.
ಇವೆಲ್ಲವೂ ಸರ್.
ಮಳೆನೂ ಒಂದು ಹೊಲಕ್ಕಾದ್ರೆ ಇನ್ನೊಂದು ಹೊಲಕ್ಕೆ ಮಳೆ ಆಗೋದಿಲ್ಲ.
ಹೌದು ಹೌದು ಸರ್, ಹೌದು ಸರ್,
ಇಲ್ಲೇ 1 ಕಿಲೋಮೀಟರ್ ಮಳೆ ಆಗಿರುತ್ತೆ, ಇನ್ನೊಂದು ಕಿಲೋಮೀಟರ್ ಮಳೆ ಇರೋದಿಲ್ಲ.
ಆಗಿರಲ್ಲ. ಹೌದು, ವಾತಾವರಣದ ವೈಪರೀತ್ಯನೇ ಮೇಜರ್ ಆಗಿ ನಮ್ಮ ಅಗ್ರಿಕಲ್ಚರ್ದಲ್ಲಿ ಸರ್.
ಇದು ಎಲ್ಲ ಅದೇ ಮುಖ್ಯ ಕಾರಣ. ಹ್ಮ್
ವಾತಾವರಣದ ವೈಪರೀತ್ಯ ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಅಂದರೆ, ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆಗೆ ಅನಾವೃಷ್ಟಿ, ಎರಡೂ ನಮ್ಮ ಕೃಷಿಗೆ ಅನುಕೂಲಕರ ಅಲ್ಲ.
ಹ್ಮ್ ಅನಾವೃಷ್ಟಿ ಅಲ್ಲ. ಹೌದೌದು.
ಹಿಂಗಾಗಿ ಸ್ವಲ್ಪ ವಾತಾವರಣದ ವಿಷಯವನ್ನು ತಿಳ್ಕೊಂಡು ಕೃಷಿಯನ್ನು ಮಾಡತಕ್ಕಂಥದ್ದು ಒಳ್ಳೇದು ನಮ್ಮ ರೈತರು.
ಹ್ಮ್. ಈಗ ನೋಡ್ರಿ, ಅತಿವೃಷ್ಟಿ ಅನಾವೃಷ್ಟಿ ಹೇಳಿರ್ತಾವ, ಇದು ಕೃಷಿ ಮೇಲೆ ಯಾವ ರೀತಿ ಪ್ರಮಾಣ ಬೀರ್ತದ ಸ್ವಲ್ಪ ಹೇಳ್ರಿ.
ಹಾಂ ಸರ್.
ನೀರು ಮತ್ತು ಮಣ್ಣು ಸಂರಕ್ಷಣಾ ವಿಧಾನಗಳಿರ್ಬೋದು, ಜೊತೆಗೆ ಈಗ ಅಕಾಲಿಕ ಮಳೆಯಿಂದ ಕೆಲವೊಂದು ಬೆಳೆಗಳ ಮೇಲೆ ಕೆಟ್ಟ ಪರಿಣಾಮ ಆಗ್ತವೆ. ಹತ್ತಿ ನೋಡ್ರಿ, ಹತ್ತಿ ಏನಾಗ್ಬಿಡ್ತು ಹೋದ ವರ್ಷ ಎಲ್ಲ ಸಾಕಷ್ಟು ಮಳೆ ಬಿದ್ದುಬಿಡ್ತು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ, ಆಗಸ್ಟ್ ಅಕ್ಟೋಬರ್ ತಿಂಗಳೆಲ್ಲ ಮಳೆ ಬಿದ್ದು ಹತ್ತಿ ಹಾಳಾಗೋಗ್ಬಿಡ್ತು.
ಹೌದು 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 ಹೌದು
ಈಗ ಅಕಾಲಿಕ ಮಳೆ ಇರ್ಬೋದು, ಅತಿವೃಷ್ಟಿ ಅನಾವೃಷ್ಟಿಯಿಂದ ಏನೇನು ಕೆಟ್ಟ ಪರಿಣಾಮಗಳು ಬೆಳೆಗಳ ಮೇಲೆ ಆಗ್ತಂತಿರ್ತಾವೆ?
ಸರ್. ಈಗ ಅಕಾಲಿಕ ಮಳೆದಿಂದ ನಾವು ನಮ್ಗೇನಾರು ಆ ಥರ ಇದೆ ಅಂತಂದರೆ ನಾವು ನೀರು ಮತ್ತು ಮಣ್ಣನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲವೊಂದು ಪದ್ಧತಿಗಳನ್ನು ಮಾಡಿದರೆ ತುಂಬ ಒಳ್ಳೆಯದು ಸರ್.
ಹ್ಮ್
ಅದರಲ್ಲಿ ನಾವು ಏನು ಕಡಿಮೆ ಆಳವಿರತಕ್ಕಂಥ ಮಣ್ಣಿನ ಮಿಶ್ರಣದಲ್ಲಿ 8ರಿಂದ 10 ಸೆಂಟಿಮೀಟರ್ ಅಂತರದಲ್ಲಿ ಇಳಿಜಾರಿಗೆ ಅಡ್ಡಲಾಗಿ ಸಾಲುಗಳನ್ನು ತೆಗಿಬೇಕಂತ ಹೇಳ್ತೀವಿ ಸರ್ ನಾವು.
ಹ್ಮ್ ಹೌದು,
ನಂತರ 10 ಬೈ 10 ಮೀಟರ್ ಅಂತರದಲ್ಲಿ ಚೌಕು ಮಡಿಗಳನ್ನು ಮಾಡಿ ಆ ಬರ್ತಕ್ಕಂಥ ನೀರನ್ನು, ಮಳೆ ನೀರನ್ನು ಹಿಂಗೆ ತನಕ ಮಾಡ್ತಕ್ಕಂಥದ್ದು.
ಸಂರಕ್ಷಣೆ ಮಾಡ್ಬೇಕು. ಹ್ಮ್
ಈಗ ನಾವು ಕೊಳವೆ ಬಾವಿಯನ್ನು ಹಿಂಗ್ಸಕ್ಕಂಥದ್ದನ್ನು ಮಾಡ್ತೀವಿ ಸರ್ ನಾವು ಇತ್ತೀಚೆಗೆ ತುಂಬ ಹೇಳ್ತಾ ಇದ್ದೀವಿ.
ಹೌದೌದು. ಹ್ಮ್ ಅಂತರ್ಜಲ ಮರುಪೂರ್ಣ ಮಾಡೋದು.
ಸೊ ಹಂಗೇನಾದ್ರೂ ನಾವು ಬಿತ್ತಬೇಕಾದ ಸಮಯದಲ್ಲಿ ಒಣ ಭೂಮಿಯಲ್ಲಿ ಬಿತ್ತಬೇಕಾದ ಪರಿಸ್ಥಿತಿ ಬಂತಂದ್ರೆ ಅಂತ ಆಯ್ಕೆ ಮಾಡಿರ್ತಕ್ಕಂಥ ಬೀಜ ಅದು ಯಾವುದೇ ಇರಲಿ ಸರ್, ಜೋಳ ಇರಲಿ, ಹತ್ತಿ ಇರಲಿ, ಇನ್ನೊಂದಿರಲಿ, ತೊಗರಿ ಇರಲಿ, ಪ್ರತಿಯೊಂದು ಇರಲಿ, ಅದಕ್ಕೆ 2% ಕ್ಯಾಲ್ಸಿಯಂ ಕ್ಲೋರೈಡಲ್ಲಿ ಇದರಲ್ಲಿ 2% ಕ್ಯಾಲ್ಸಿಯಂ ಕ್ಲೋರೈಡಲ್ಲಿ ನೆನೆಸಿಟ್ಬಿಟ್ಟು ಬಿತ್ತೋದು ತುಂಬ ಸೂಕ್ತ ಸರ್.
ತೊಗರಿ ಇರಲಿ. ಹ್ಮ್
ಬೈ ಚಾನ್ಸ್ ನಮ್ಗೆ ಕ್ಯಾಲ್ಸಿಯಂ ಕ್ಲೋರೈಡ್ ಸಿಗಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಆಕಳದ ಗಂಜಲ ಸಿಗ್ತದೆ.
ಹ್ಮ್ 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 ಗಂಜಲ, ಹೌದು.
ಅದರ 10% ಗಂಜಲದಲ್ಲಿ ಬೀಜಗಳನ್ನು ನೆನೆಸಿಟ್ಟು ಒಂದು ರಾತ್ರಿ ಕಾಲ ಇವುಗಳನ್ನು ಬಿತ್ತಕ್ಕಂಥದ್ದಾದರೆ ಈ ಹಸಿ ಮಣ್ಣಿಗೆ ಆಲ್ರೆಡಿ ನೀರು ತೊಗೊಂಡಿರ್ತಾವೆ ಸರ್, ನೀರಿನಲ್ಲಿ ನೆನೆಟ್ಟಿರ್ತೀವಿ ನಾವು, ತುಂಬ ಅಂದರೆ ಮೊಳಕೆ ಬರ್ತಕ್ಕಂಥ ಚಾನ್ಸಸ್ ಬಹಳ ಇರುತ್ತೆ.
ಹ್ಮ್ ಹೌದು ಹೌದೌದು ಹೌದು. ಹ್ಮ್
ಈ ಒಂದು ಒಣ ಮಣ್ಣಿನಲ್ಲಿ ಸಹಿತ ನಾವು ಮುಂಚಿತವಾಗಿ ಇದನ್ನು ಪ್ರಾಕ್ಟೀಸ್ ಮಾಡಿ ಬಿತ್ತಿದ್ರೆ ಸೊ ಮೊಳಕೆ ಪ್ರಮಾಣ ಚೆನ್ನಾಗಿ ಬರುತ್ತೆ.
ಹ್ಮ್
ಸೊ ಈ ರೀತಿಯಾಗಿ ಕೆಲವೊಂದು ರೈತರು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸಪೋಸ್ ನಮ್ಗೇನಾದ್ರೂ ಮಳೆ ಬರೋದು ಲೇಟ್ ಆಗುತ್ತೆ ಅಂತ ನಮ್ಮ ಮುನ್ಸೂಚನೆಯಿಂದ ಗೊತ್ತಾದರೆ ಈಗ ಭತ್ತನೇ ನಾಟಿ ಮಾಡ್ತಕ್ಕಂಥದ್ದು, ನಾಟಿನೇ ಯಾಕೆ ಮಾಡಬೇಕು, ನೇರ ಬಿತ್ತನೆ ಮಾಡ್ಬೋದಲ್ಲ.
ಹ್ಮ್ ಹೌದು, ಮಾಡ್ಬೋದು. ಹೌದೌದು.
ಮುಂಚಿತವಾಗಿ ಒಂದು ತಿಂಗಳ 1.5 ತಿಂಗಳ ಮುಂಚಿತವಾಗಿ ನಾವು ನೇರ ಬಿತ್ತನೆಯನ್ನು ಮಾಡಿಕೊಂಡು ಮಳೆ ಬಂದಾಗ ಬರಲಿ ಅಥವಾ ಕಾಲುವೆ ನೀರು ಬಂದಾಗ ಸಹಿತ ನಾವು ತೆಳ್ಳಗೆ ನೀರು ಕೊಟ್ಕೊಂಡು ಭತ್ತವನ್ನು ಸಹಿತ ಸಮಾನಾಂತರವಾಗಿ ಅಷ್ಟೇ ಇಳುವರಿ ಪಡಿಬೋದು ಸರ್. ಅದನ್ನು ನಾವು ವಿಶ್ವವಿದ್ಯಾಲಯದಿಂದ ಪ್ರೂವ್ನು ಮಾಡಿಬಿಟ್ಟಿದ್ವಿ ನಾವು.
ಹ್ಮ್ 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 ಹ್ಮ್
ಇನ್ನು ಅಕಾಲಿಕ ಮಳೆ ಬೈ ಚಾನ್ಸ್ ಹೆಚ್ಚಿಗಾಗಿ ಬಂತು.
ಭಾಳಷ್ಟು ಅಕಾಲಿಕ ಮಳೆಗಳು ಭಾಳ ಆಗ್ತಾ ಇದ್ದಾವೆ.
ಹೌದು ಸರ್.
ಹ್ಮ್
ಈಗ ಸದ್ಯ ಹೇಳ್ಬೇಕಂದ್ರೆ ಕೆಲವರು ಹತ್ತಿ ಬಿತ್ತಿದ್ದಾರೆ ಸರ್.
ಹೌದು.
ಬಿತ್ತಿದರೆ ಒಂದು ತಿಂಗಳ ಹತ್ರ ಹತ್ರ ಇದೆ, ಅಲ್ಲಲ್ಲಿ ಗಿಡ ನೀರು ನಿಂತ್ಬಿಟ್ಟು ಒಣ ಬಾಡ್ತಾ ಇದಾವೆ ಸರ್.
ಹ್ಮ್ ಹ್ಮ್
ಅದಕ್ಕೇನು ಮಾಡ್ಬೇಕಂತಂದ್ರೆ ಸ್ವಲ್ಪ ನೀರನ್ನ ಬಸಿ ತೆಗೆದ್ಬಿಟ್ಟು 1% 19 19 19 ಇವೇನು ಗೊಬ್ಬರ ಬರುತ್ತೆ ಸರ್, NPK ನೀರು 19 ಆಲ್ ಅಂತ ನೀರನ್ನೇ ಕರೆಸ್ತಕ್ಕಂಥ ಗೊಬ್ಬರವನ್ನ, ಅಂದ್ರೆ ಬೆಳೆಯ ಒಂದು ಹಂತವನ್ನು ಹಿಡ್ಕೊಂಡು ಈಗ ಸದ್ಯ ಆದ್ರೆ 2 kg 1 ಎಕರೆಗೆ 19 19 ಸಿಂಪಡಣೆ ಮಾಡಬೇಕಾಗತ್ತೆ.
ಹ್ಮ್ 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 19 ಹಾಲ್ ಅಂತ ಹೇಳ್ತಾರೆ. ಹ್ಮ್ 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 ಹ್ಮ್
ನಂತರ ಸ್ವಲ್ಪ ಯಾವಾಗ ಒಂದು ತಿಂಗಳ 1-2 ತಿಂಗಳ ಬೆಳೆ ಇದ್ದಾಗ ಈ 19 19 ಜೊತೆಗೆ 1% ಅಂದ್ರೆ ಅಗೇನ್ ಮತ್ತೆ 2 kg ಅಥವಾ 4 kg ಅಷ್ಟು ಮೆಗ್ನೀಷಿಯಂ ಸಲ್ಫೇಟ್ ಸಿಂಪಡಣೆ ಮಾಡ್ತಕ್ಕಂಥದ್ದು ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಸರ್. ನಂತರ ಬುಡದಲ್ಲಿ ಒಂದು ರೋಗಾಣು ಕಾರಣ ಸರ್, ಅದಕ್ಕೆ ಈ ಸೊರಗು ರೋಗ ಬರುತ್ತೆ.
ಹ್ಮ್ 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 ಹೌದು.
ಅದನ್ನ ಹೋಗ್ಲಾಡಿಸ್ಬೇಕಂತಂದ್ರೆ ನಾವು 2% ಕಾರ್ಬನ್ ಡೈಸಿಮ್ ಆಯಿತು ಅಥವಾ 3 ಗ್ರಾಮ್ ಕ್ಯಾಪ್ಟನ್ ಸರ್, 1 ಲೀಟ್ರ್ ನೀರಿಗೆ ಬೆರೆಸ್ಕೊಂಡ್ಬಿಟ್ಟು ಯಾವ ಗಿಡ ಅದು ಬಾಡ್ತಾ ಇದೆಯಲ್ಲ ಅದರ ಬಡ್ಡೆಗೆ ಹಾಕಬೇಕಾಗತ್ತೆ.
ಹ್ಮ್
ಸೊ ಆ ರೀತಿಯಾಗಿ ನಾವು ಮಾಡೋದ್ರಿಂದ ಆ ನಿಂತ ನೀರಿನಲ್ಲೂ ಸಹಿತ ನಾವು ಇದನ್ನು ಹಾಕಿದ್ರೆ ಮಾತ್ರ ನಾವು ಅದನ್ನು ತಡೆಗಟ್ಕೊಳ್ಳಿಕ್ಕೆ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದರೆ ಗಿಡ ಸತ್ತೋಗುತ್ತೆ.
ಹೌದೌದೌದು. ಹ್ಮ್
ಸೊ ಈ ರೀತಿಯಾಗಿ ಒಂದು ಗಿಡದ ಬಡ್ಡೆಗೆ 3 ಗ್ರಾಮ್ ಕ್ಯಾಪ್ಟನು, 3 ಗ್ರಾಮ್ ಕ್ಯಾಪ್ಟನು ಅಥವಾ 2 ಗ್ರಾಮ್ ಕಾರ್ಬನ್ ಡೈಸಿಮ್ನ ಬಡ್ಡೆಗೆ ಹಾಕೋದು. ಅಥವಾ ಈ 19 19 ಏನು ಹೇಳಿದ್ನಲ್ಲ ಸರ್, 2 kgಯಿಂದ 4 kg ತನಕ ಬೆಳೆ ಹಂತದ ಮೇಲೆ ಹೋಗ್ತದೆ, ಅದನ್ನು ಸಿಂಪರಣೆ ಮಾಡ್ತಕ್ಕಂಥದ್ದು ತಪ್ಪದೇ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಇದು ಮೆಣಸಿನಕಾಯಿಗೂ ಅನುಗುಣವಾಗ್ತದೆ, ಹತ್ತಿಗೂ ಅನುಗುಣವಾಗುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಯಾವಾಗ ಮಳೆ ಬಂದು ಅತಿಯಾಗಿ ಗಿಡ ಅಲ್ಲಲ್ಲಲ್ಲಿ ಒಣಗ್ತಾ ಇದೆ ಅಂತಂದರೆ ಬಡ್ಡೆಗೆ ನಾವು ಔಷಧಿಯನ್ನು ಹಾಕಬೇಕು.
ಹ್ಮ್ ಈಗ ಸಾಮಾನ್ಯವಾಗಿ ರೈತರೆಲ್ಲ ಬಸಿಗಾಲುವೆಗಳ ಮುಖಾಂತರ ಅತಿಯಾದ ಒಂದು ನೀರನ್ನು ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ವಿಶೇಷವಾಗಿ ಹತ್ತಿ ಬೆಳೆಯಲ್ಲಿ. ಹತ್ತಿ ಬೆಳೆ ಬಹಳಷ್ಟು ಇದು ನೀರಿಗೆ ತಡ್ಕೊಳ್ತಕ್ಕಂಥ ಬೆಳೆ ಅಲ್ಲ ಇದು.
ಹೌದು ಹೌದು.
ಜಾಸ್ತಿ ನೀರು ನಿಂತಂದ್ರೆ ಒಣಗಿ ಹೋಗುವಂಥ ಸಾಧ್ಯತೆ ಇರುತ್ತೆ. ಹತ್ತಿ ಆಯ್ತು, ತೊಗರಿ ಬೆಳೆ ಆಯ್ತು, ಅದಕ್ಕೆ ಅದೊಂದು ಮಾಡ್ಬೇಕಾಗತ್ತೆ.
ಹ್ಞೂ ಹೌದು ಸರ್.
ಈಗ ನಾವು ಅಲ್ಲಲ್ಲೇ ಕೇಳ್ತಿರ್ತೇವೆ, ವಿಶೇಷವಾಗಿ ಆ ವಾತಾವರಣದ ಮುನ್ಸೂಚನೆಯನ್ನು ತಿಳ್ಕೊಳ್ಳೋಕೆ, ಹವಾಮಾನ ಮುನ್ಸೂಚನೆ ತಿಳ್ಕೊಳ್ಳೋಕೆ ಹಲವಾರು ಒಂದೀಗ ಆ್ಯಪ್ಗಳು ಬರ್ತಾ ಇದ್ದಾವೆ ಅಂತಕ್ಕಂಥ ವಿಚಾರ.
ಹ್ಞೂ ಹೌದು ಸರ್, ಹೌದು ಸರ್.
ಸ್ವಲ್ಪ ಅದ್ರ ಬಗ್ಗೆ ಹೇಳ್ತೀರಿ ರೈತರಿಗೆಲ್ಲ.
ಎಸ್ ಸರ್, ಕೆಲವೊಂದು ಆ್ಯಪ್ ಇದಾವೆ ಸರ್, ನಮ್ಮ ಗೌರ್ಮೆಂಟ್ ಏಜೆನ್ಸಿ ಆ್ಯಪ್ಗಳನ್ನು ಸಹಿತ ಇದ್ದಾವೆ. ಮೇಘದೂತ್ ಅಂತೇಳಿ, ಮೌಸಮ್ ಅಂತೇಳಿ ಹಾಗೂ ದಾಮಿನಿ ಅಂತ 3 ಇಂಪಾರ್ಟೆಂಟ್ ಆ್ಯಪ್ ಇದಾವೆ ಸರ್.
ಹ್ಮ್ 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 ಹ್ಮ್
ಇದನ್ನು ನಮ್ಮ ನಾರ್ಮಲಿ ರೈತರು ಎಲ್ಲರಿಗೂ ಪ್ಲೇಸ್ಟೋರ್ ಅಂತ ಗೂಗಲಲ್ಲಿ ಹೋಗ್ಬಿಟ್ಟು ಪ್ಲೇಸ್ಟೋರ್ ಇರ್ತಕ್ಕಂಥದ್ರಲ್ಲಿ ಈ ದಾಮಿನಿ, ಮೇಘದೂತ ಮತ್ತು ಇದೇನು ಹೇಳಿದ್ನಲ್ಲ ಮೌಸಮ್ ಅಂತ, ಇವುಗಳನ್ನು ಟೈಪ್ ಮಾಡಿದ್ರೆ ಒಂದು ಆ್ಯಪ್ ಡೌನ್ಲೋಡ್ ಆಗುತ್ತೆ ಸರ್.
ಹೌದು.
ಆ ಆ್ಯಪ್ನಲ್ಲಿ ನಮಗೆ ಎಲ್ಲ ಇನ್ಫಾರ್ಮೇಷನ್ ಅಪ್ಡೇಟ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ವಾತಾವರಣ ವಿಶೇಷತೆ, ಯಾವಾಗ ಮಳೆ ಬರುತ್ತೆ, ಎಷ್ಟರ ಮಟ್ಟಿಗೆ ಬರುತ್ತೆ, ಎಲ್ಲೆಲ್ಲಿ ಬರುತ್ತೆ, ಅದೆಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ.
ಹ್ಮ್
ಇದು ಗೌರ್ಮೆಂಟ್ ಏಜೆನ್ಸಿಯಿಂದ ಡೆವಲಪ್ ಮಾಡಿರ್ತಕ್ಕಂಥ 3 ಆ್ಯಪ್ಗಳು.
ಆ್ಯಪ್ಗಳು. ಓಹೋ.
ಇನ್ನು ಕೆಲವೊಂದು ಪ್ರೈವೇಟ್ ಏಜೆನ್ಸೀಸನ್ನು ಮಾಡಿದ್ದಾರೆ ಸರ್. ಸ್ಕೈಮೆಟ್ ಅಂತೇಳಿ, ಮೀಟಿಯೋ ಬ್ಲೂ ಅಂತೇಳಿ. ಈ ನಮ್ಮ ರೈತರು ಈ ಆ್ಯಪ್ಗಳನ್ನು ಸ್ವಲ್ಪ ಡೌನ್ಲೋಡ್ ಮಾಡ್ಕೊಂಡು ಅವಾಗವಾಗ ವಾತಾವರಣ ಮಳೆ ಪ್ರಮಾಣವನ್ನು ಸಹಿತ ತಿಳ್ಕೊಬೋದು ಸರ್.
ಮತ್ತೊಂದು ವರುಣ ಮಿತ್ರ ಒಂದು ಏನೋ ನಂಬರನ್ನು ಕೊಡ್ತಿರ್ತಾರೆ, ಅದ್ರ ಬಗ್ಗೆ ಫೋನ್ ಮಾಡಿ ತಿಳ್ಕೊಬೋದು ಅಂತ ಹೇಳ್ತಿರ್ತಾರೆ.
ಹೌದು ಹೌದು ಸರ್,
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು ಸರ್. ಈ ವರ್ಣಮತ್ರ ಅಂತಕ್ಕಂಥದ್ದು ಈಗ ಒಂಥರ ಕಾಲ್ ಸೆಂಟರ್ದು ನಾವು ಫೋನ್ ಮಾಡಿ ಕೇಳ್ತಕ್ಕಂಥ ಒಂದು ಇದು ಸರ್, ಇದು ಫೋನ್ ನಂಬರ್ ಪದ್ಧತಿ.
ಪದ್ಧತಿ ಇದು. ಹ್ಮ್ ಹ್ಮ್
ಸೊ ಅದರ ನಂಬರ್ ಬಂದು 9243345433 ಅಂತೇಳಿ ಸರ್.
ವರುಣ ಮಿತ್ರ ಒಂದು ಕಾಲ್ ಸಂಖ್ಯೆ ಇದು, ಲೈವ್ ಕಾಲ್.
ಕಾಲ್ ಸಂಖ್ಯೆ 9243345433 ಅಂತ ಸರ್.
ಹ್ಮ್ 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 ಹ್ಮ್
ಇದಕ್ಕೆ ನಾವು ಫೋನ್ ಮಾಡಿ ಕೇಳಿದಾಗ ಕಾಲ್ ಸೆಂಟರ್ ಥರ ಸರ್, ಅವರು ಯಾವಾಗ ಮಳೆ ಬರುತ್ತೆ, ಎಷ್ಟರ ಮಟ್ಟಿಗೆ ಬರುತ್ತೆ ಅನ್ನೋದನ್ನು ಇನ್ಫಾರ್ಮೇಷನ್ ಇದನ್ನು ಕೊಡ್ತಾರೆ ಸರ್.
ಹ್ಮ್ ಹ್ಮ್ ಡಾಕ್ಟರ್ ಶ್ರೀನಿವಾಸ್ ಅವರು, ನಿಮ್ಮ ಒಂದು ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಒಂದು ಹವಾಮಾನ ಅಭ್ಯಾಸ ಕೇಂದ್ರ, ಹವಾಮಾನ ಸ್ಟಡಿ ಸೆಂಟರ್ ಅಂತ ಒಂದಾಗಿದೆ.
ಹೌದು ಸರ್.
ಅದರದ ವೈಶಿಷ್ಟ್ಯತೆ ಏನು, ಏನು ಕಾರ್ಯಚಟುವಟಿಕೆ ಯಾವ ರೀತಿ ಮಾಡ್ತಾ ಇದೆ?
ಸರ್, ಆ ಒಂದು ಕೇಂದ್ರದ ಸ್ಥಾಪನೆ ಆಗಿರ್ತಕ್ಕಂಥ ಅಂದರೆ ಯಾಕೆ ಮಾಡಿದೀವಿ ಅಂತಂದರೆ, ವಾತಾವರಣ ವೈಪರೀತ್ಯದಿಂದ ಕೃಷಿ ಬೆಳೆಗಳ ಮೇಲೆ ಏನು ಪರಿಣಾಮ ಆಗುತ್ತೆ, ಆ ಕೃಷಿ ಬೆಳೆಗಳ ಮೇಲೆ ಪರಿಣಾಮ ಆದರೆ ರೋಗ ಮತ್ತು ಕೀಟಗಳ ಮೇಲೆ ಯಾವ ಪರಿಣಾಮ ಜಾಸ್ತಿ ಆಗ್ತವೋ ಏನು ಕಡಿಮೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಶುರು ಮಾಡಿದ್ವಿ ಸರ್.
ಹ್ಮ್ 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 ಹ್ಮ್
ಜೊತೆಗೆ ಆ ಒಂದು ಏನು ಪರೀಕ್ಷೆ ಮಾಡಿದಾಗ, ಸಂಶೋಧನೆ ಮಾಡಿದಾಗ ರೈತರಿಗೆ ನಾವು ಮೆಸೇಜನ್ನು, ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೆ.
ಹೌದು.
ಆ ಒಂದು ದೃಷ್ಟಿಯಿಂದ ಆ ಸಂಸ್ಥೆಯನ್ನು ಕಳೆದ ಒಂದು 7 ವರ್ಷದಿಂದ ಸ್ಥಾಪನೆ ಮಾಡಿದ್ವಿ.
ಹ್ಮ್
ಇದರಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಈ ಮುಖ್ಯವಾಗಿ ವಾತಾವರಣ ವೈಪರೀತ್ಯ ಆಗಲಿಕ್ಕೆ ಹೆಚ್ಚಿನ ಅನಿಲಗಳ ಕಾರಣ, ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮುಖ್ಯವಾಗಿದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, OTC ಅಂತ ಒಂದು ಮೇಲ್ಛಾವಣಿ ಅಂತ ಒಂದು ಸ್ಟ್ರಕ್ಚರ್ ಇದೆ ಸರ್.
ಹ್ಮ್
ಓಪನ್ ಟಾಪ್ ಚೇಂಬರ್ ಅಥವಾ ತೆರೆದ ಮೇಲ್ಛಾವಣಿ ಅಂತ ಒಂದು ಸ್ಟ್ರಕ್ಚರ್ಸ್ ಇರ್ತವೆ. ಅದರೊಳಗಡೆ ನಾವು ಕಾರ್ಬನ್ ಡೈಆಕ್ಸೈಡನ್ನು ಪಂಪ್ ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್
ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡ್ತೀವಿ. ಈಗ 550 ಕಾರ್ಬನ್ ಡೈಆಕ್ಸೈಡ್ ಯಾಕೆ 550 ಅಂತಂದರೆ, ಈಗ 2050ಕ್ಕೆ 255 50 ppm carbon dioxide ಆಗುತ್ತೆ ಅನ್ನೋದು ಒಂದು ಫೋರ್ಕ್ಯಾಸ್ಟ್, ಅಂದಾಜು ಮಾಡಲಾಗಿದೆ.
ಅಂದಾಜು ಹ್ಮ್
ಈಗ ಆಲ್ರೆಡಿ ವಾತಾವರಣದಲ್ಲಿ 415 ಇದೆ.
ಹ್ಮ್
ಅಂದರೆ ಇನ್ನು ಆಲ್ಮೋಸ್ಟ್ ಇನ್ನೊಂದು 27 ವರ್ಷಕ್ಕೆ 2050ಕ್ಕೆ 550 ppm ಆಗುತ್ತಂತ ಒಂದು ಊಹೆ ಇದೆ, ಒಂದು ಪ್ರಿಡಿಕ್ಷನ್ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದ್ರ ಜೊತೆಗೆ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ ಸರ್, ಭೂಮಿಯ ತಾಪಮಾನನೂ ಜಾಸ್ತಿ ಆಗುತ್ತೆ. ಎಷ್ಟು ಜಾಸ್ತಿ ಆಗುತ್ತೆ ಅಂತಂದರೆ 3.5ರಿಂದ 4 ಡಿಗ್ರಿ ಜಾಸ್ತಿ ಆಗ್ತಕ್ಕಂಥ, ಈಗ ಆಲ್ರೆಡಿ 1 ಡಿಗ್ರಿ ಜಾಸ್ತಿ ಆಗಿದೆ ಸರ್.
ಹ್ಮ್ ಹ್ಮ್ ಓಹೋ.
ಇನ್ನೂ ಏನಿಲ್ಲ ಅಂದ್ರೆ ಅದಕ್ಕೆ 2.5-3 ಡಿಗ್ರಿ ಜಾಸ್ತಿ ಆಗ್ತಕ್ಕಂಥ ಸಂಭಾವನೆ ಹೆಚ್ಚಿದೆ.
ಹ್ಮ್ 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 ಹ್ಮ್
ಸೊ ಹಿಂಗಾಗಿ ನಾವೇನು ಮಾಡ್ತಾ ಇದೀವಿ ಅಂತಂದರೆ, ಕಾರ್ಬನ್ ಡೈಆಕ್ಸೈಡ್ ನಾವು ಒಂದು ತೆರೆದ ಮೇಲ್ಛಾವಣದಲ್ಲಿ ಪಂಪ್ ಮಾಡಿ ಬೆಳೆಯನ್ನು ಬೆಳಿತೀವಿ ಸರ್.
ಓ ಓ
ಒಂದು ಉದಾಹರಣೆ ಕೊಡ್ಬೇಕಂದ್ರೆ ಹತ್ತಿಯನ್ನು ಬೆಳೆದ್ವಿ ಸರ್ ನಾವು, BT ಹತ್ತಿನ.
ಹ್ಮ್ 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 ಹ್ಮ್
BT ಹತ್ತಿಯಲ್ಲಿ ಎಂಡೋಟಾಕ್ಸಿನ್ ಅಂತ ಒಂದು ವಿಷದ ಅಂಶ ಬಿಡುತ್ತೆ.
ಹ್ಮ್
ಅದು ಯಾವಾಗ ಚೆನ್ನಾಗಿ ಬೆಳೆ ಬೆಳೆದ್ರೆ ಹೆಚ್ಚಿನ ವಿಷದ ಅಂಶ ಬೆಳೆದು ಬೆಳೆ ಬರ್ತಕ್ಕಂಥ ಕಾಯಿ ಕೊರಕದ ಮೇಲೆ ಪರಿಣಾಮ ಬೀರುತ್ತೆ.
ಓಹೋ.
ಆ ವಿಷ ಜಾನುವಾರುಗಳಿಗೆಲ್ಲ, ಮನುಷ್ಯರಿಗೆಲ್ಲ, ಅದು ಕೀಟಕ್ಕಷ್ಟೇ, ಆ ಕಾಯಿ ಕೊರಕಕ್ಕೆ ಮಾತ್ರ.
ಆ ಕಾಯಿ ಕೊರತೆ ಮಾತ್ರ. ಹ್ಮ್
ನಾವು BT ಹತ್ತಿಯನ್ನು ಆ ತೆರೆದ ಮೇಲ್ಛಾವಣಿಯಲ್ಲಿ ಹಾಕಿ ಕಾರ್ಬನ್ ಡೈಆಕ್ಸೈಡ್ ಹಾಕಿ ಪಂಪ್ ಮಾಡಿದಾಗ ಕಾರ್ಬನ್ ಡೈಆಕ್ಸೈಡ್ ತಗೊಳುತ್ತೆ ಸರ್. ಯಾಕಂದ್ರೆ ಅದು C3 group crop ಅಂತ ಬೆಳೀತೆ ಅಂತ ಹೇಳ್ಕೊಳ್ತೀವಿ sir.
ಹ್ಮ್ ಹ್ಮ್ ಹೌದು. ಹ್ಮ್
C3 and C4 ಅಂತ ಎರಡು ಜಾತಿ ಬೆಳೆಗಳು ಬರ್ತವೆ.
ಸಸ್ಯಗಳು ಬರ್ತವೆ.
ಈ C3 ಗ್ರೂಪಿಗೆ ಬರ್ತಕ್ಕಂಥ ಒಂದು ಕಾಟನ್ಗೆ ಹೆಚ್ಚಿನ ಒಂದು ಇಂಗ್ಲ ಡೈಆಕ್ಸೈಡ್ ಕೊಟ್ಟಾಗ ಅದು ಕುಡಿಯುತ್ತೆ ಸರ್, ಅಂದರೆ ಶೇಖರಣೆ ಮಾಡ್ತದೆ, ಉಪಯೋಗ ಮಾಡ್ಕೊಳ್ಳುತ್ತೆ.
ಅದು ಉಪಯೋಗ ಮಾಡ್ಕೋತದ. ಹ್ಮ್
ಉಪಯೋಗ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ದಟ್ಟಪುಟ್ಟವಾಗಿ ಬೆಳೀತದೆ ಸರ್. ಎತ್ತರ ಬೆಳೆಯೋದು, ಕಾಯಿಗಳ ಸಂಖ್ಯೆ, ಎಲೆಗಳ ಸಂಖ್ಯೆ ಜಾಸ್ತಿಯಾಗಿ 8ರಿಂದ 10% ಈಲ್ಡ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ, ನಾನಿಲ್ಲ ಅಂತ ಹೇಳಂಗಿಲ್ಲ.
ಹ್ಮ್ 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 ಓಹೋ. ಹ್ಮ್ ಹ್ಮ್
ಬಟ್ ಎಲೆಗಳಲ್ಲಿ, ಕಾಯಿಗಳಲ್ಲಿ ಪ್ರೋಟೀನ್ ಅಂಶ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ನಾನು ಹೇಳಿದ್ನಲ್ಲ ಎಂಡೋಟಾಕ್ಸಿನ್ ಅಂತ, ಅದರ ಅಂಶ ಸುಮಾರು 15ರಿಂದ 25% ಕಡಿಮೆ ಆಗುತ್ತೆ,
ಕಡಿಮೆ ಆಗತ್ತೆ. ಹಿಂಗಾಗಿ ಮತ್ತೆ ಅದಕ್ಕೆ ರೋಗ ಕೀಟ ಜಾಸ್ತಿ ಆಗೋದು.
ಕೀಟ ಜಾಸ್ತಿ ಆಗುತ್ತೆ.
ಹ್ಮ್
ಯಾಕಂದರೆ ಕಡಿಮೆ ವಿಷ ಇದ್ದಾಗ ಹುಳ ಬಂದು ತಿಂತಕ್ಕಂಥ, ಬಾಧೆ ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ ಸರ್.
ಹ್ಮ್
ಈ ಒಂದು ಅಂಶವನ್ನು ನಾವು ಪ್ರಥಮ ಬಾರಿಗೆ ಭಾರತದಲ್ಲಿ ನಾವು ಈ ಒಂದು ನಮ್ಮ ಸಂಶೋಧನೆಯಿಂದ ಕಂಡುಹಿಡಿದಿದ್ವಿ ಸರ್.
ಹ್ಮ್ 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 ಹ್ಮ್
ಈ ರೀತಿಯಾಗಿ ಆ ಪಿಂಕ್ ಬೌಲರ್ ಜಾಸ್ತಿ ಹಾವಳಿ ಜಾಸ್ತಿ ಆಗಲಿಕ್ಕೆ ಕಾರಣ ಇದು ಒಂದು ಏನು ಹವಾಮಾನ ವೈಪರೀತ್ಯದಿಂದ ಈ
ಹ್ಮ್ ವೈಪರೀತ್ಯ ಹವಾಮಾನದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆದಾಗ ಇದು ಒಂದು ಕಾರಣ.
ಜಾಸ್ತಿ ಆದಾಗ BT toxin ಕಡಿಮೆ ಆಗುತ್ತೆ ಕಾಟನ್ನಲ್ಲಿ.
ಕಡಿಮೆ ಆಗತ್ತೆ.
ಹಾಗಾಗಿ ಪಿಂಕ್ ಬೌಲರ್ ಗುಲಾಬಿ ಕಾಯಿ ಕೊರಕ ಹೆಚ್ಚಿನ ಮಟ್ಟಿಗೆ ಬೆಳಿಲಿಕ್ಕೆ ಇದು ಒಂದು ಕಾರಣ ಸರ್.
ಹ್ಮ್
ಇದು ಮುಖ್ಯ ಕಾರಣ ಅಂತ ಹೇಳಲಾರೆ ನಾನು, ಇದು ಒಂದು ಕಾರಣ.
ಹ್ಮ್ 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 ಅದು ಒಂದು ಕಾರಣ. ಹ್ಮ್ ಹ್ಮ್ ಹ್ಮ್
ಸೊ ಹಿಂಗಾಗಿ ಈ ಈವನ್ ಬೇರೆ ಬೆಳೆಗಳ ಮೇಲೂ ನಾವು ಮಾಡಿದ್ವಿ ಸರ್.
ಹ್ಮ್
ಇನ್ನೊಂದು ಮುಖ್ಯ ಸಂಶೋಧನೆ ನಾವು ಮಾಡಿದ್ದಂದ್ರೆ, ಈಗ ನಮ್ಮ ರೈತರು ನಮ್ಮ ಭಾಗದಲ್ಲಿ ಅಟ್ಲೀಸ್ಟ್ ಭತ್ತವನ್ನ ನಾಟಿ ಮಾಡಿ ಮಾಡ್ತಾರೆ ಸರ್.
ಹೌದು.
ಭತ್ತವನ್ನ ನಾವು ಸಸಿ ಮಾಡಿ ಮತ್ತು ಏನು ಕೆಸರುಗದ್ದೆ ಮಾಡಿ ನಾವು ಮಾಡ್ತೀವಲ್ಲ, ಅಲ್ಲೇ ಒಂದು 30% ಅಷ್ಟು ನೀರು ಹೋಗುತ್ತೆ ಸರ್.
ಮಾಡಿ ನಾಟಿ ಮಾಡಿ. ಹೌದು. ಹ್ಮ್
ಒಂದು ಅಂದಾಜು ಹೇಳ್ತಾರೆ ಸರ್, 1 kg ನಾವು ಭತ್ತವನ್ನು ಬೆಳಿಲಿಕ್ಕೆ ಎಷ್ಟು ನೀರು ಉಪಯೋಗ ಮಾಡ್ತೀವಿ ಅಂತಂದ್ರೆ ಸುಮಾರು 4500 ಲೀಟರ್ ನೀರನ್ನ 1 kg ಭತ್ತವನ್ನ ಬೆಳಿಲಿಕ್ಕೆ ನಮ್ಮ ಭಾಗದಲ್ಲಿ ಬೆಳಿತೀವಿ.
ಉತ್ಪಾದನೆ ಮಾಡಲಿಕ್ಕೆ. ಹ್ಮ್ ಹ್ಮ್
ಶಿಫಾರಸ್ ಮಾಡಿರ್ತಕ್ಕಂಥದ್ದು 2500, ಅರ್ಧಕ್ಕರ್ಧ ಜಾಸ್ತಿ.
ಅರ್ಧಕ್ಕರ್ಧ ಜಾಸ್ತಿ. ಹ್ಮ್
ನಾವು ನೇರ ಬಿತ್ತನೆಯನ್ನು ಮಾಡಿಸಿದ್ವಿ ಸರ್, ನಮ್ಮ ಸಂಶೋಧನೆ ಕೇಂದ್ರದಿಂದ ಮಾಡಿಸಿ, ನಮ್ಮ ವಿಶ್ವವಿದ್ಯಾಲಯದಿಂದ ಪ್ರಚಲಿತ ಮಾಡಿಸಿದ್ವಿ.
ಹ್ಮ್
ನೇರ ಬಿತ್ತನೆ ಮಾಡೋದ್ರಿಂದ ಇಲ್ಲಿಕ್ಕೆ ಸ್ವಲ್ಪ ಮಟ್ಟಿಗಾದರೂ ಸಹಾಯ ಆಗುತ್ತೆ
ಹ್ಮ್ ಏನು ಕೊನೆಯದಾಗಿ ತಾವು ತಜ್ಞರಾಗಿ ಏನು ಹೇಳ್ತೀರಿ? ಹವಾಮಾನ ವೈಪರೀತ್ಯ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಏನೋ ಒಂದು ಭಯಂಕರ ಒಂದು ಸಂಕಷ್ಟವನ್ನು ಬರುವಂಥ ಒಂದು ಪರಿಸ್ಥಿತಿಯನ್ನು ತರ್ತಾ ಇದೆ ಅಂತಕ್ಕಂಥ ವಿಚಾರ. ಇದನ್ನ ಈಗಿಂದಲೇ ನಾವು ಏನು ಪ್ಲ್ಯಾನ್ ಮಾಡಬೇಕು? ಹವಾಮಾನ ವೈಪರೀತ್ಯವನ್ನು ಕಡಿಮೆ ಮಾಡಲಿಕ್ಕೆ, ಬದಲಾವಣೆಯನ್ನು ಕಡಿಮೆ ಮಾಡಿ ಹವಾಮಾನ ಸಾಮಾನ್ಯ ಸ್ಥಿತಿಗೆ ಬರುವಂತೆ ಮಾಡ್ಬೇಕಾದ್ರೆ ನಾವೆಲ್ಲ ಏನು ಮಾಡಬೇಕಾಗಿದೆ?
ಸರ್. ಈಗ ವಾತಾವರಣ ವೈಪರೀತ್ಯ ಆಗ್ತಕ್ಕಂಥದ್ದಂತೂ ಖಚಿತ.
ಹ್ಮ್
ಈ ಒಂದು ಪ್ರದೇಶದಲ್ಲಿ ಬಿಟ್ಟು ಇನ್ನೊಂದು ಪ್ರದೇಶದಲ್ಲಿ ಅತಿವೃಷ್ಟಿ ಆಗ್ಬೋದು, ಅನಾವೃಷ್ಟಿ ಆಗೋದು ಆಗ್ತಕ್ಕಂಥದ್ದಂತೂ ಖಚಿತ.
ಹೌದು.
ಅದನ್ನು ತಡೀಲಿಕ್ಕೆ ಯಾರ ಕಡೆಯಿಂದ ಸಾಧ್ಯ ಇಲ್ಲ.
ಹ್ಮ್
ಒಟ್ಟಾರೆ ನಾವೇನು ಮಾಡಬೇಕು, ಅನಿಲಗಳನ್ನು ನಾವು ಸಿಟಿ ಸೌರಶಕ್ತಿಯನ್ನು ಯಾಕೆ ಯೂಸ್ ಮಾಡಬಾರ್ದು, ಆ ಥರ ಒಂದು ಏನೋ ಒಂದು ಮನೋಭಾವನೆ ನಮ್ಮ ಸಾಮಾನ್ಯ ಜನರಲ್ಲಿ ಆಯಿತು, ರೈತರಲ್ಲಿ ಬರಬೇಕು.
ಹೌದೌದು. ಹ್ಮ್ ಹೌದೌದು. ಹ್ಮ್
ಈವನ್ ಕೃಷಿಯಲ್ಲಿ ನಾವು ಮೋಟರ್ಸ್ ಆಗಿರ್ಬೋದು, ಪಂಪ್ಸೆಟ್ ಆಗಿರ್ಬೋದು, ಕೆಲವೊಂದು ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟನ್ನು ಮಾಡಬೇಕಾಗತ್ತೆ.
ಹ್ಮ್
ಸೊ ಒಟ್ಟಾರೆ ನಾ ಹೇಳಬೇಕಾಗಿದ್ದಷ್ಟೇ. ಸೊ ಬರ್ತಕ್ಕಂಥ ಕೃಷಿ ಅಂದರೆ ನಾವು ವಾತಾವರಣ ವೈಪರೀತ್ಯದಿಂದ ಬರ್ತಕ್ಕಂಥ ಅನಾನುಕೂಲ ಇದೆ, ಇಲ್ಲಂತ ಹೇಳಂಗಿಲ್ಲ. ಅದನ್ನು ತಿಳ್ಕೊಂಡು ಈಗ ತಡವಾಗಿ ಮಳೆ ಬರ್ತಾ ಇದೆ ಅಂತಂದರೆ ನೀರಿನ ಅನುಕೂಲ ಇದ್ದವ್ರನ್ನೂ ಸಹ ಏನು ಮಾಡ್ಬೋದು, ಕೃಷಿಯನ್ನು ಕೃಷಿ ಪರಿಣಿತರ ಒಂದು ಸಲಹೆ ಮೇರೆಗೆ ಮಾಡಬೇಕಾಗತ್ತೆ.
ಮಳೆ ಬರ್ತಾ ಇದೆ. ಹೌದು. ಹ್ಮ್ ಹ್ಮ್ ಹೌದು. ಹ್ಮ್
ಸಪೋಸ್ ನೀರಿನ ನಮಗೆ ಸೌಲಭ್ಯ ಇಲ್ಲ, ಸೊ ಭತ್ತವನ್ನೇ ಬೆಳಿಬೇಕನ್ನೋರು ಸಹಿತ ನೇರ ಬಿತ್ತನೆಗೆ ಹೋಗ್ರಿ.
ಹ್ಮ್
ಇಲ್ಲ ನಾನು BT ಹತ್ತಿ ಬೆಳತೇನೆ ಅಂತಂದರೆ ನೀರಿನ ಅವಕಾಶ ಇದೆಯಾ ನೋಡಿಕೊಂಡು ಮಾಡಿ. ಸೊ ಆ ರೀತಿಯಾಗಿ ಕೆಲವೊಂದು ಬದಲಾವಣೆ ಮಾಡಿಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಈವನ್ ಬೈ ಚಾನ್ಸ್ ನಾನು ಬೆಳೆದಿದ್ದೀನಿ, ಈಗ ತೊಗರಿ ಬೆಳೆದೀನಿ, ಮಳೆ ಬಂತು ಅಂತಂದರೆ ಹೂ ಉದುರೋದು ಅವೆಲ್ಲ ಶುರುವಾಗುತ್ತೆ.
ಹೌದು.
ಆವಾಗ ಏನು ಮಾಡಬೇಕು ಅನ್ನೋದನ್ನು ಸಹಿತ ನಾನು ಆಗಲೇ ಹೇಳಿದೆ.
ಹ್ಮ್ ಅತಿಯಾದ ಕೀಟನಾಶಕ ಬಳಸೋದು ಅದೊಂದು ಕಾರಣನ ಪರಿಸರ ಒಂದು ಕಲುಷಿತ ಆಗ್ಲಿಕ್ಕೆ.
ಸೊ ಕಾರಣನೇ. ಹೌದೌದು, ಹೌದು ಸರ್, ಹೌದು ಸರ್.
ಒಳ್ಳೆಯದು ಡಾಕ್ಟರ್ AG Srinivas ಅವರು, ಇದುವರೆಗೂ ಹವಾಮಾನ ವೈಪರೀತ್ಯ, ಹವಾಮಾನ ಮತ್ತು ವಾತಾವರಣ ಅಂದ್ರೆ ಏನು, ಯಾವ ರೀತಿ ಬದಲಾವಣೆ ಆಗ್ತಾ ಇದೆ, ಕಾರಣಗಳೇನಂತಕ್ಕಂಥ ವಿಚಾರ ಹೇಳಿದ್ರಿ. ಜೊತೆಗೆ ಕೃಷಿಯೊಳಗೆ ಏನು ಒಂದು ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳೋದ್ರ ಮುಖಾಂತರ ಹವಾಮಾನ ವೈಪರೀತ್ಯವನ್ನು, ಹವಾಮಾನ ಬದಲಾವಣೆಯನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಅಂತಕ್ಕಂಥ ವಿಚಾರವನ್ನು ಸಹ ಹೇಳಿದ್ರಿ. ರೈತ ಬಾಂಧವರು ಇಂಥ ವಿಚಾರವನ್ನು ಗಮನಿಸಲಿ ಅಂತ ಹೇಳೋಣ. ಮಾಹಿತಿ ಹಂಚಿಕೊಂಡದಕ್ಕೆ ನಮ್ಮ ರೈತರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೂ ಕೃಷಿಯ ಮೇಲೆ ಹವಾಮಾನ ಬದಲಾವಣೆಯ ವ್ಯತಿರಿಕ್ತ ಪರಿಣಾಮಗಳು ಕುರಿತು ಡಾಕ್ಟರ್ ಎಜಿ ಶ್ರೀನಿವಾಸ್ ಅವರೊಡನೆ ಸಂದರ್ಶನ ಕೇಳಿದ್ರಿ. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.